Hey guys, welcome back to new vlog. As usual ಬೆಳಗ್ಗೆ ಸ್ವಲ್ಪ ಕಾಲೇಜಿಗೆ ಟೈಮ್ ಆಗಿತ್ತು ಅಂತ ಬೇಗ ಬಂದೆ. ವ್ಲಾಗ್ ಏನು ಶುರು ಮಾಡಿರಲಿಲ್ಲ, ಬಟ್ ಇವಾಗ ಶುರು ಮಾಡಿದೆ. ಈಗ ಟೈಮ್ ಬಂದು 4:10 ಆಗೈತೆ. ಇವಾಗ ಕಾಲೇಜ್ ಮುಗ್ದೈತೆ. ನಮ್ಮ ರಾಘು ಸ್ವಲ್ಪ ಏನಕ್ಕೋ ಅರ್ಜೆಂಟ್ ಮಾಡ್ತಾನೆ. ಯಾಕೆ ರಾಘು? ಸಬ್ಜೆಕ್ಟ್ ಬಗ್ಗೆ ಕೇಳೋಣ ಅಂತ ಅಂತಿದ್ದಪ್ಪ, ಥರ್ಡ್ ಇಯರ್ ಎಲ್ಲ ಹೆಂಗೆ ಹೆಂಗೆ ಇರುತ್ತೆ ಅಂತ. ನಾನು ಹೇಳ್ತಿದ್ದೀನಿ ಬಾರೋ, ಆಮೇಲೆ ಮುಂದಕ್ಕೆ ಗೊತ್ತಾಗುತ್ತೆ ಅಂತ. But no, is not getting.
It's not getting.
The main point, like what is the concept of third year? Yeah.
It's okay.
ಯಾಮ ಮುಗೀತಾ ಕ್ಲಾಸ್?
ಡ್ಯಾನ್ಸ್ ಇಲ್ಲ.
ಆರಾಮ?
ಇಲ್ಲ.
ಅದೇ ಪ್ಯಾಂಟ್ ಫುಲ್ ಬಿಡ್ತಾ ಇರೋದು. ಗೈಸ್, ಈಗ ಮನೆಗೆ ಹೋಗಕ್ಕೆ ಬೇಜಾರು, ಬಟ್ ಇವತ್ತಿಂದ ಜಿಮ್ಮಿಗೆ ಹೋಗ್ಲೇಬೇಕು. ಆಯ್ತು ಉಂಟು. ಅಲ್ಲಿಗೆ ಹೋಗ್ಲಿಲ್ವೇನಪ್ಪ ಕ್ಲಬ್ ಅನ್ಕಂಡು. ನಾಳೆಯಿಂದ ಕ್ಲೀನಾಗಿ ಬೆಳಗ್ಗೆ ಹೊತ್ತು ಎದ್ದೇಳೋಣ 5:30ಗೆ. ಇವತ್ತು ಬೆಳಗ್ಗೆ ಎದ್ದೇಳಕ್ಕಾಗ್ಲಿಲ್ಲ. ನಮ್ಮ ಭವನ್ ಬೇರೆ RC ಬೇರೆ ತಗೊಂಡವನೆ. ಏನು ನೋಡಿ, ಇಬ್ರು ಹೆಂಗೆ ಮೊಬೈಲ್ ಇಟ್ಕೊಂಡು ಕೂತವ್ರೆ. ಅದ್ರಲ್ಲಿ ನಾನೇ ಒಬ್ಬನೇ ಎಷ್ಟು ಕಷ್ಟ ಪಡ್ತಿದ್ದೀನಿ ಅಂದರೆ.
ಮಾನ ಮರ್ಯಾದೆ ಇಲ್ಲ ನಿನಗೆ.
ಏಕೆ?
ಇವಾಗ ನೀನ್ ಇಟ್ಕೊಂಡಿರೋದೇನು?
ಇದು ವಿಡಿಯೋ ಮಾಡ್ತಿರೋದು ನಾನು. ಟೈಮ್ ಪಾಸ್ ಮಾಡ್ತಿಲ್ಲ.
ಒಟ್ನಲ್ಲಿ ಮೊಬೈಲ್ ಇಟ್ಕೊಂಡಿದ್ಯಾ ತಾನೇ?
ನಾನು ಟೈಮ್ ಪಾಸ್ ಮಾಡ್ತಿಲ್ಲ ನಾನು.
ನಮ್ದು ಕೆಲಸ ಮುಗೀತು, ಬಂದೆ. ಕೆಲಸ ಮಾಡ್ಬೇಕಾದ್ರೆ.
ನೋಡೋದು ಫಿಲಮ್ ನೋಡ್ತಿದ್ದೆ, ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಆಫೇ ಮಾಡ್ದ.
ಜಿಮ್ಮಿಗೆ ಹೋಗಿ ಏನ್ ಮಾಡ್ತೀವ?
ಜಿಮ್ಮಿಗೆ ಹೋಗಿ ಜಿಮ್ ಮಾಡೋದು, ಬಾಡಿ ಮಾಡೋದು, body body.
Body build up ಮಾಡೋದು.
ಗೈಸ್, ಚಲೋ ಬರೋಣ. ಗೈಸ್, ನಮ್ಮ ಅಣ್ಣ ಈಗ ಸಪ್ರೇಟು, ಅವನೊಂದು ಬೈಕಲ್ಲಿ ಬರ್ತಾನೆ, ಈಗ ನಾನೊಂದು ಬೈಕಲ್ಲಿ ಈಗ ಜಿಮ್ಮಿಗೆ ಹೋಗ್ತಿದ್ದೀನಿ. ಯಾಕೆಂದರೆ ನಮ್ಮ ಅಣ್ಣನ ಫ್ರೆಂಡ್ ಏನೋ ಬರ್ತಾನಂತೆ. ಸೊ ಅವನೇನೋ ಒಂದು 7 ಗಂಟೆಗೆ ಪಿಕ್ ಮಾಡ್ಬೇಕಂತೆ ಅವನ್ನ. ಸೊ ಅದಕ್ಕೆ ಅವನು ಮಧ್ಯದಲ್ಲೇ ಜಿಮ್ ಮುಗಿಸ್ಕೊಂಡು ಹೋಗ್ಬೋದು ಪಿಕ್ ಮಾಡೋಕ್ಕೆ. ಸೊ ಅದಕ್ಕೆ ನಾನು ಮಾಡೋದರೆ ಫುಲ್ಲು ಕ್ಲೀನಾಗಿ ಮಾಡಬೇಕು. ಆಮೇಲಿಂದ ಬಂದು ಸ್ವಲ್ಪ ಏನೋ ಕೆಲಸ ಐತೆ, ಕಾಲೇಜ್ ವರ್ಕು ಏನೋ, ಸೊ ಅದೆಲ್ಲ ಮಾಡಬೇಕು. ಚಲೋ ಗೈಸ್, ಟೈಮ್ ವೇಸ್ಟ್ ಮಾಡೋದು ಬೇಡ. ಮನೆಗೆ ಬಂದ ತಕ್ಷಣ ಹೋಗಿ ಮುಖ ತೊಳ್ಕೊಂಡೆ. ಸೊ ಅಷ್ಟೇ. ನಮ್ಮಮ್ಮ ಮಿಲ್ಕ್ ಶೇಕ್ ಏನೂ ಮಾಡಲಿಲ್ಲ, ಯಾಕೆಂದರೆ ಮಿಲ್ಕ್ ಶೇಕು ಬೆಳಗ್ಗೆ ಹೊತ್ತು ಮಾಡ್ತವ್ರೆ. ಸೊ ಅದಕ್ಕೆ ನಂದು ವಿವೋ ಫೋನ್ ಬೇರೆ ಚಾರ್ಜಿಗೆ ಬೇರೆ ಹಾಕಿದ್ದೆ, ಒಂದು 52% ಆಗೈತೆ ಈಗ ಸದ್ಯಕ್ಕೀಗ ಸಾಕು. ಸೊ ಚಲೋ.
ಅಣ್ಣ, ನಾಲ್ಕು ಪಚ್ಬ ಅನ್ಕೊಳ್ಳೋಣ ಇವಾಗ ತಿನ್ನಕ್ಕೆ. ಸುಮ್ಮನಿರು, ಹಿಡಿತೀನಿ. ಹಾ, ಕೊಡಿ ಅಣ್ಣ. ಇದು ತಗ, ಏನಾಗಲ್ಲ, ತೀರಾ ಕ್ರಾಸ್ ಆಗೇನ್ ಕಾಣಲ್ಲ.
ಕಾಣುತ್ತದು.
ಇಲ್ಲ, ಕಾಣಲ್ಲ.
ಹಿಡ್ಕ.
Thank you, thank you, thank you.
Hi. ಹಾ, ಟೆಸ್ಟು ಮುಗೀತು. ಕ್ಯಾಜಿ ಹೆಬ್ಬಲಿ.
ಒಂದು ವಾರ ಆದ್ಮೇಲೆ ಫುಲ್ ರೆಸ್ಟ್.
ಗೈಸ್, ಜಿಮ್ಮಿಗೆ ಬಂದಿದ್ದೀನಿ ಸುಮಾರು ದಿನ ಆದ್ಮೇಲೆ. ನಮ್ಮ ಹೆಬ್ಬುಲಿ ಏನೇನೇ ಹೇಳ್ತಾ ಕೂತವ್ರೆ, ಜಾತ್ರೆಲಿ ಯಾವುದೋ ಒಂದು ಹುಡುಗಿ ನೋಡ್ಕೊಂಡ್ ಬಂದಿದ್ಯಾ ಅಂತ ಹೇಳಿ ನೋಡೋಣ ಇವಾಗ.
ನಿಜ ತಾನೇ ಅದು?
ಹಾ?
ನಿಜ ಅಲ್ವಾ?
ನೀವ್ ಯಾವತ್ತಾನೆ ತೋರ್ಸಿದ್ದಲ್ಲ ಬೆಂಗಳೂರಲ್ಲಿ ಹೋಯ್ತಾ ಟ್ರೈನಲ್ಲಿ ನೋಡಲಿ ಅಲ್ಲಿ ಅಂತ.
ಆ ಹುಡುಗಿಯಿಂದ ಹೋಗಿದ್ರಾ?
ಹಾ, ಸಿಕ್ಕಿದ್ಲು ಅವಳು, ಸಿಕ್ಕಿಲ್ಲ ಅವ್ರ ಅಕ್ಕನೂ ಸಿಕ್ಕಿದ್ಲು. ಗೈಸ್, ಈಗ ಸುಮಾರು ದಿನ ಬೇರೆ ಆಗೈತೆ ಈಗ ಜಿಮ್ಮಿಗೆ ಬಂದು. ಸೊ ಚಲೋ, ಈಗ ಬ್ಯಾಕ್ ವರ್ಕೌಟ್ ಮಾಡೋಣ ಅಂತ ಇದ್ದೀನಿ, ಬ್ಯಾಕು ಮತ್ತೆ ಬೈಸಿಪ್ಸು ನೋಡೋಣ ಆ ಟೈಮ್ ಆದರೆ ಕ್ಲೀನಾಗಿ. ಗೈಸ್, ನಮ್ಮ ಮ್ಯಾಥ್ಸ್ ಸರ್ PUCಲಿ ನೋಡಿದ್ರಿ ಟ್ರಿಪ್ಪಲ್ಲೆಲ್ಲ. ಸೊ ಗೈಸ್, ಚಲೋ, ಈಗ ಶುರು ಮಾಡೋಣ. ನಮ್ಮ ಅಣ್ಣಗೆ ಆಲ್ರೆಡಿ ಈಗ ಶುರು ಮಾಡೋಣ, ಚಲೋ.
ಆಯ್ಲಿ ಆಯ್ಲಿ.
ಇನ್ನು ಇವಾಗ ಸ್ಟಾರ್ಟ್ ಮಾಡ್ತಿರೋದು.
ಅವನೀಶ್, ನಿಂಗೊಂದು ಕ್ವಶನ್.
ಆಯ್ತಾಯ್ತು.
ಮರದಲ್ಲಿ ಮತ್ತೆ ಗಿಡದಲ್ಲಿ ಬಿಡ್ದಿರೋ ಕಾಯಿ ಯಾವುದು?
ನಮ್ಮ ಮನ್ಸು ಬೇಡ ಬಿಡಿ.
ಹಾಯ್ ಹೇಳು.
ಮಚ್ಚ, ಆರಾಮ?
ನೀನ್ ಆರಾಮ? ಇಷ್ಟು ದಿವಸ ನೀನೇ ಬರ್ತಿರ್ಲಿಲ್ಲ ಜಿಮ್ಮಿಗೆ.
ಇಲ್ಲ ಇಲ್ಲ, ಬೆಳಿಗ್ಗೆ ಬರ್ತಿದ್ದೆ ಅಷ್ಟೇ.
ಬೆಳಗ್ಗೆ ಬರ್ತಿದ್ದ?
5:30.
ಗೈಸ್, ಅಂತೂ ಫೈನಲ್ ಆಗಿ ಜಿಮ್ ಎಲ್ಲ ಮುಗೀತು. ಆ್ಯಕ್ಚುಲಿ ಇವತ್ತು ಕ್ಲೀನಾಗಿ ವರ್ಕೌಟ್ ಮಾಡೋಕ್ಕಾಗಲಿಲ್ಲ. ಬ್ಯಾಕ್ ವರ್ಕೌಟ್ ಮಾಡಿದೆ, ಲ್ಯಾಟ್ಸು. ಬಟ್ ಬೈಸಿಪ್ ಸ್ವಲ್ಪ ಹಿಂಸೆ ಆಯ್ತು ಗುರು. ಸ್ವಲ್ಪ ಸುಮಾರು ದಿನ ಆಗಿತ್ತಲ್ಲ, ಅಷ್ಟು ಜಾಸ್ತಿ ವೆಯ್ಟ್ ಏನೋ ಬೈಸಿಪ್ಸು ಅಷ್ಟು ಜಾಸ್ತಿ ವೆಯ್ಟ್ಸ್ ಏನೋ ಎತ್ತಕ್ಕೆ ಅಷ್ಟು ಆಗಿಲ್ಲ.
ಟ್ರೈಸಿಪ್ಸು.
ಸೊ ಕಾಣ್ತಾನೆ ಇಲ್ಲ. ಈಗ ನಮ್ಮ ಅಣ್ಣ ಏನೋ ಅವ್ನ ಫ್ರೆಂಡು ಈಗ ಇಲ್ಲಿಗೆ ಬರ್ತಾನೆ ಏನೋ. ಹೌದಾ? ಈಗ ನಮ್ಮ ಅಣ್ಣನ ಫ್ರೆಂಡು ಈಗ ಬರ್ತಾನಂತ ಇಲ್ಲೇ. ಇವತ್ತು ಅವನು ಇಲ್ಲೇ ಆಟ ಆಗ್ತಾನಂತೆ. ನಾಳೆ ಇವರಿಬ್ರು ಮಂಗ್ಳೂರ್ಗೇನೋ ಹೋಗ್ತವ್ರೆ ಅವ್ನು ಕಳ್ಸಿದ್ಮೇಲೆ. ಸೊ ಅದಕ್ಕೆ ನಂಗೇನಾರು ನಾಳೆ ಕಾಲೇಜ್ ಏನೋ ರಜಾ ಇದ್ದಿದ್ರೆ ನಾನು ಹೋಗ್ತಿದ್ದೆ. ರಜಾ ಅನ್ನೋದ್ಕಿಂತ ನಾಳೆ ಬೇರೆ ಲ್ಯಾಬ್ ಐತೆ. ಲ್ಯಾಬ್ ಇಲ್ಲ ಅಂದ್ರೆ ಒಂದ್ ಪಕ್ಷ ನೋಡ್ಬೋದಿತ್ತು.
ಹಲೋ, ಬಿಗ್ ಬಜಾರಾ?
ಗಿರಿಯಸ್ ಗಿರಿಯಸ್.
ಗಿರಿಯಾಸ್ ಹತ್ರ ಬಾ. ಗಿರಿಯಾಸ್ ಗಿರಿಯಾಸ್. ಆ
ಮೆತ್ತಗ್ ಮಾತಾಡು.
ಅಯ್ಯ, ಅಲ್ಲೇ ಅವನಂತೆ ಬಿಡು, ಬಾ.
ಎಲ್ಲೋನಂತೆ?
ಬಿಗ್ ಬಜಾರ್ ಹತ್ರ ಫುಲ್ ಗಾಳಿ ಕೇಳ್ತಾನೆ ಇಲ್ಲ.
ಹೌದಾ? ಹ್ಮ್, ಬಾ ಹಂಗ. ಗೈಸ್, ನಮ್ಮ ಅಣ್ಣನ ಫ್ರೆಂಡ್ ಇಲ್ಲೇ ಬಂದವನಂತೆ ಬಿಗ್ ಬಜಾರ್ ಹತ್ರ.
ಇವಾಗ ಗಿರಿಯಾಸ್ ಹತ್ರ ಬಾ. ಈ ಕಟ್ ಮಾಡಿ.
ಗೈಸ್, ನಮ್ಮ ಹಾಸನದಲ್ಲಿ ಬಿಗ್ ಬಜಾರ್ ಬದಲು ಸ್ಮಾರ್ಟ್ ಬಜಾರ್ ಆಗೈತೆ ನೋಡಿ ಇಲ್ಲಿ. ಯೋಗ್ಯ bro, big fan, big fan, big fan.
Big fan, big fan.
ಮತ್ತೆ ಆರಾಮ? ಏನ್ ಫುಲ್ ಕಟಿಂಗ್ ಎಲ್ಲ ಮಾಡಿಸ್ಕೊಂಡ್ ಫುಲ್ ಮಿಂಚಿಂಗು?
ನಮ್ಮಮ್ಮ ಮಾಡ್ಸಿರೋದು ಗುರು.
ಯಾರು?
ನಮ್ಮಮ್ಮ.
ನಿಮ್ಮ ಅಮ್ಮನ ಹೆಂಗ್ ಮಾಡ್ಸೈತಾ?
ಬಯಸ್ತಿರು ಸಣ್ಣ ಮಾಡಿಸ್ಕೋಬ ಕಟಿಂಗ್ ಅಂತ.
ಆರು ಚೆನ್ನಾಗೈತಲ್ಲ.
ಯಾಕೆ ಹೇಳು, ಈ ತರ ಮಾಡ್ತೀನಿ ನಾನು ಕಟಿಂಗು.
ಇದೇನು ಇದೇನ್ಲ?
ಹಂಗೆ ಡಿಫ್ರೆಂಟ್ ಆಗಿರ್ಲಿ ಅಂತ.
ಕೂರಲ್ಲಿ ಚರ್ಲಿ.
ಮುಟ್ಲಾ?
ಅವಿ ಬೇಡ ಬೇಡ, ಕಚ್ಚುದ್ ಕಣ್ಲ ಮುಷ್ಲ ಅಂತ.
ಅಣ್ಣನ ಫ್ರೆಂಡು ಮತ್ತು ನಮ್ಮ ಅಣ್ಣ ಅಲ್ಲಿ ಈಗ ಪ್ರೆಸೆಂಟ್ ಈಗ ಮೇಲ್ಗಡೆ ಮನೆಗೆ ಹೋಗವ್ರೆ. ಅವ್ರಿಗೇನೋ ಮಧ್ಯರಾತ್ರಿ ಒಂದು 2 ಗಂಟೆಗೇನೋ ಟ್ರೈನ್ ಏನೋ ಇದೆಯಂತೆ. ಟ್ರೈನಲ್ಲಿ ಹೋಗ್ತಾರೋ ಬಸ್ಸಲ್ಲಿ ಹೋಗ್ತಾರೋ ಗೊತ್ತಿಲ್ಲ ಗೈಸ್. ಒಟ್ಟಿನಲ್ಲಿ ಮಧ್ಯರಾತ್ರಿ ಹೊರಡ್ತಾರೆ. ಇವತ್ತು ವ್ಲಾಗ್ ಬೇರೆ ಜಾಸ್ತಿ ಏನೂ ಆಗಿಲ್ಲ, ಸ್ವಲ್ಪ ಇದೆ, ಸ್ವಲ್ಪ ಕಾಲೇಜ್ ವರ್ಕೆಲ್ಲ ಇತ್ತು ಗೈಸ್. ಸೊ ಅದಕ್ಕೆ ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching. ನಾಳೆ ಬೆಳಗ್ಗೆ ಸಿಗೋಣ. ಬಾಯ್.
If I try to push through my past, but I don't even know if I ever fall.